My dear friends, my dear gods and my dear masters, ಆತ್ಮಜ್ಞಾನ, ಆತ್ಮಜ್ಞಾನ, ಆತ್ಮಜ್ಞಾನ ಈ ವಿಷಯನ ಯಾವಾಗ್ಲೂ ಮರಿಬಾರದು. ಯಾಕೆಂದರೆ ಸತ್ಯ ಏನು ಅಂದರೆ, ನಾವು ಈ ಶರೀರ ಅಲ್ಲ, ನಾವೆಲ್ಲರೂ ಆತ್ಮಗಳು. ಈ ಆತ್ಮಕ್ಕೆ ಎರಡೇ ಬೇಕು, ಒಂದು ಜ್ಞಾನ, ಇನ್ನೊಂದು ಅನುಭವ. ಅನುಭವಗಳು ಪಂಚೇಂದ್ರಿಯಗಳಿಂದ ತಗೊಳ್ತಾ ಇರುತ್ತದೆ, ಬಟ್ ಜ್ಞಾನ ಅನ್ನೋದು ನಾವೇ ಕೊಡಬೇಕು. ಪ್ರತಿಯೊಬ್ಬರು ಪುಸ್ತಕವನ್ನು ಓದಬೇಕು. ಪ್ರತಿಯೊಬ್ಬ ಆಧ್ಯಾತ್ಮಿಕ ವ್ಯಕ್ತಿಯಿಂದ, ಆ ಸೆಷನ್ಸಿಂದ, ಕೋರ್ಸಸ್ಸಿಂದ ಜ್ಞಾನವನ್ನು ತಗೊಳ್ತಾ ಇರಬೇಕು. ಯಾವುದೇ ಒಂದು ದಿವಸ ಒಂದು ಹೊಸ ಪಾಯಿಂಟ್ಸು, ಹೊಸ ಜ್ಞಾನ ನೀವು ತಗೊಂಡಿಲ್ಲ ಅಂದರೆ ಆ ದಿನ ಆತ್ಮಕ್ಕೆ ವ್ಯರ್ಥ. ಚಿಕ್ಕ ವಯಸ್ಸಲ್ಲಿ ಸ್ಕೂಲು, ಕಾಲೇಜು, ಪುಸ್ತಕ ಓದ್ತಾ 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 ಬರೀ ಬದುಕೆ ನಮಗೇನು ಬೇಕೋ ಆ ವಿದ್ಯೆಗಳು ಮಾತ್ರ ನಾವು ಕಲ್ತೀವಿ. ಆತ್ಮಕ್ಕೆ ಅದು ಬೇಡ. ಆತ್ಮಕ್ಕೆ ಆತ್ಮಜ್ಞಾನ ಬೇಕು. ಗುರುಗಳಾದ ಪತ್ರಿಜಿಯವರು ಲಕ್ಷಾಂತರ ಪುಸ್ತಕಗಳನ್ನ ಓದಿ ಅದರಲ್ಲಿ ಯಾವುದು ಓದಬೇಕು, ಯಾವುದು ಓದಬಾರ್ದು, ಯಾವ ಪುಸ್ತಕಗಳಲ್ಲಿ ಏನಿದೆ ಪ್ರತಿಯೊಂದನ್ನು ಕೊಟ್ಟೋಗಿದ್ರು. ಇಡೀ ಸೃಷ್ಟಿಯಲ್ಲಿ ನಾನು ಇಬ್ಬರನ್ನೇ ನೋಡಿದ್ದೀನಿ. ಇಷ್ಟೊಂದು ಪುಸ್ತಕವನ್ನು ಓದಿ ಅಷ್ಟೊಂದು ಪುಸ್ತಕವನ್ನು ರೆಫರ್ ಮಾಡಿರೋರಲ್ಲಿ ಪತ್ರೀಜಿ ಒಬ್ಬರು, ರಜನೀಶ್ ಓಶೋ ಒಬ್ಬರು. ಈ ಇಬ್ಬರು ಮಹಾನ್ಗಳು ಪುಸ್ತಕ ಅನ್ನೋದು ಎಷ್ಟು important, books are the swift shortcut to enlightenment ಅನ್ನೋದು ನಮಗೆ ತಲುಪಿಸಿದ್ದಾರೆ. ಆ ಪುಸ್ತಕವನ್ನು ನೋಡೋದು ಆ ಕಾಲದಲ್ಲಿ ತುಂಬ ಇಂಪಾರ್ಟೆಂಟ್. ಇವಾಗ ಎಷ್ಟೋ ವಿಡಿಯೋಗಳು ಬರ್ತಾ ಇದೆ, ಬಟ್ ಒಂದು ಪುಸ್ತಕ ಆಗಲಿ, ಒಂದು ಕೋರ್ಸ್ ಆಗಲಿ, ವಿಡಿಯೋ ಆಗಲಿ, ಅದರ ಒಳಗೆ ಯಾವುದು ತಗೋಬೇಕು, ಯಾವುದು ತಗೋಬಾರದು ಅನ್ನೋ ಬುದ್ಧಿ ನಮಗೆ ಇರಬೇಕು. ಎಷ್ಟೋ ಎಕ್ಸಸೈಸಸ್ಸು, ಬೇರೆ ಬೇರೆ ಧ್ಯಾನಗಳು, ಬೇರೆ ಬೇರೆ ಮೆಥಡ್ಸ್ ಎಷ್ಟೋ ಇರುತ್ತದೆ. ಅದನ್ನು ಅವಾಯ್ಡ್ ಮಾಡಿ ಜ್ಞಾನ ಮಾತ್ರ ತಗೊಳ್ಳಿ. ಧ್ಯಾನ ಸಾಧನ ಒಂದೇ, ಶ್ವಾಸದ ಮೇಲೆ ಗಮನ. ನೀವು ಒಂದು ಸಂಕಲ್ಪಗಳು ಇಲ್ಲ ಅಂದರೆ ಊಹೆಗಳು, ಇದು ಅದು ಅಂತ ಏನೇ ಮಾಡಿ ಕೂತ್ಕೊಂಡಿದ್ರು ಅದು ಧ್ಯಾನ ಅಲ್ಲ. ಬುದ್ಧರು ಹೇಳಿಲ್ಲ, ಪತ್ರೀಜಿ ಗುರುಗಳು ಹೇಳಿಲ್ಲ. ಮೈಂಡು ಎಂಟಿ ಮಾಡ್ಕೋಬೇಕು. ಥರ್ಡ್ ಐಯಿಂದ ಅವಾಗನೇ ಆಕ್ಟಿವೇಶನ್ ಆಗುತ್ತದೆ, ಅನುಭವಗಳು ಆಟೋಮೆಟಿಕ್ ಬರುತ್ತದೆ. ಮನಸ್ಸೊಳಗೆ ಏನಾದ್ರು ಇಟ್ಕೊಂಡು ಜಪ ಥರ, ಊಹೆ ಥರ ಸಂಕಲ್ಪಗಳು ಇದು ಬೇಡ. ಮಾಡಿಕೊಂಡ್ಲಿ, ಬೇಡ ಅಂತ ಹೇಳ್ತಾ ಇಲ್ಲ, ಬಟ್ ಅದು ಧ್ಯಾನ ಅಂತ ದಯವಿಟ್ಟು ಹೆಸರಿಡಬೇಡಿ. ಹಂಗಾಗಿ ಒಬ್ಬ ಮಾಸ್ಟರ್ ಹತ್ರ ನಾವು ಮಾತಾಡ್ತಾ ಇದ್ದೀವಿ, ವಿಡಿಯೋ ನೋಡ್ತಾ ಇದೀವಿ ಅಂದರೆ ಆ ಜ್ಞಾನವನ್ನು ತಗೋಬೇಕು. ಒಂದು ಕೋರ್ಸ್ ಇದೆ ಅಂದರೆ ಅಲ್ಲಿ ಜ್ಞಾನವನ್ನು ತಗೋಬೇಕು, ಒಂದು ಪುಸ್ತಕ ಇದೆ ಅಂದರೆ ಜ್ಞಾನವನ್ನು ತಗೋಬೇಕು. ಎರಡು ಸಾವಿರ ಇಂದ ಹೆಚ್ಚಾಗಿ ನಾನು ಪುಸ್ತಕಗಳನ್ನ ಓದಿದ್ದೀನಿ, ಓದ್ತಾನೆ ಇರ್ತೀನಿ ಯಾವಾಗಲೂ. ಮೊನ್ನೆ ಹೇಳಿದ್ದೀನಿ, ಸೋಲ್ಸ್ ಜರ್ನಿ ಪೀಟರ್ ರೆಚಲ್, ಕನ್ನಡದಲ್ಲಿ ಆತ್ಮಾಯನ ಸಿಗುತ್ತೆ. ಬುಕ್ ಸ್ಟೋರಲ್ಲಿ ಇಲ್ಲ ಅಂದ್ರೇನು ಧ್ಯಾನಿಗಳ ಹತ್ರ ಇರುತ್ತೆ, ಯಾರೋ ಒಬ್ರು ಮನೆಯಲ್ಲಿ ಇರುತ್ತೆ. ಫ್ರೆಂಡ್ಶಿಪ್ ಮಾಡ್ಕೋಬೇಕು. ಯಾರ ಹತ್ರ ಅದು ಆತ್ಮಾಯನ ಬುಕ್ ಇದೆಯಾ ಅಂತ ಕೇಳಿ, ಯಾರೋ ಒಬ್ರು ಇರ್ ಇದೆ ಇದೆ ಅಂತಾರೆ. ಒಂದು ತಿಂಗಳು ಓದಿ ಕೊಡ್ತೀನಿ ಅಂತ ರಿಕ್ವೆಸ್ಟ್ ಮಾಡ್ಕೊಳ್ಳಿ, ಕೊಡ್ತಾರೆ. ನಾನು ಓದಿದ ಎರಡು ಸಾವಿರ ಬುಕ್ಸಲ್ಲಿ ಸುಮಾರು ನೈಂಟಿ ಫೈವ್ ಪರ್ಸೆಂಟ್ ಬುಕ್ಸು ಬೇರೆ ಒಬ್ಬರು ನನಗೆ ಗಿಫ್ಟ್ ಕೊಟ್ಟಿರೋದು. ನಾನು ಬುಕ್ಸೇ ಪರ್ಚೇಸ್ ಮಾಡಿಲ್ಲ. ಯಾಕೆ ಅಂದರೆ ಆ ಬುಕ್ಸ್ ಕೊಡೋ ಪ್ರತಿಯೊಬ್ಬರಿಗೆ ಗೊತ್ತು, ಇದನ್ನು ಓದಿ ನೀವು ಪ್ರಪಂಚಕ್ಕೆ ಜ್ಞಾನವನ್ನು ಕೊಡ್ತೀವಿ ಸರ್, ನನಗೆ ಒಂದು ಅವಕಾಶ ಅಂತಾನೆ ಬುಕ್ಸ್ ನನಗೆ ಗಿಫ್ಟ್ ಮಾಡಿದ್ರು. ಈಗ ಮನೆಯಲ್ಲಿ ಎರಡು ಸಾವಿರ ಬುಕ್ಸ್ ಇದೆಯಾ ಅಂತ ಇಲ್ಲ. ಯಾಕೆಂದ್ರೆ ನಾನು ಓದಿದ ತಕ್ಷಣ ಅದು ಬೇರೆ ಒಬ್ಬರ ಕೈಗೆ ಹೋಗ್ಬಿಡು. ಆ ಥರ ಒಂದು ಪುಸ್ತಕ ನಾವು ತಗೊಂಡು ಸರ್ಕ್ಯುಲೇಷನ್ ಆಗ್ತಾ ಇರಬೇಕು. ಬಟ್ ಒಬ್ಬರ ಹತ್ರ ನೀವು ಬುಕ್ ತಗೊಂಡಿದ್ರೆ ಮತ್ತೆ ಅವ್ರಿಗೆ ಅದು ವಾಪಸ್ ಕೊಡಬೇಕು, ಜವಾಬ್ದಾರಿ ನಮ್ಮದು. ಇದು ಕೆಲವೊಬ್ಬರು ಮಾಡಲ್ಲ, ಅದು ಧರ್ಮ ಅಲ್ಲ. ಲೈಬ್ರರಿಯಿಂದ ಒಂದು ಬುಕ್ ತಗೊಂಡಿದ್ರೆ ಮತ್ತೆ ವಾಪಸ್ ಕೊಡಬೇಕು. ಒಬ್ಬರ ಕೈಯಿಂದ ಬುಕ್ ನಾವು ತಗೊಂಡಿದ್ರೆ ರಿಟರ್ನ್ ಕೊಡಬೇಕು. ಆ ಬುಕ್ ಮೇಲೆ ನಮಗೆ ಅಧಿಕಾರ ಇಲ್ಲ. ಅವರು ಮನಸ್ಪೂರ್ವವಾಗಿ ಇದು ನಿಮಗೆ ಸರ್ ಅಂತ ಕೊಟ್ಟಿದ್ರೆ ತಗೊಳ್ಳಿ, ಬಟ್ ವಾಪಸ್ ಕೊಡಿ ಅಂತ ಕೇಳಿ ಕೊಟ್ಟಿದ್ರೆ ಮಾತ್ರ ದಯವಿಟ್ಟು ಕೊಟ್ಬಿಡಿ. ಯಾಕೆಂದರೆ ಅದೂ ಕರ್ಮ ಆಗುತ್ತದೆ, ಅವ್ರಿಗೆ ನೋವಾಗುತ್ತದೆ. ಹೈದರಾಬಾದಲ್ಲಿ ಸ್ಪಿರಿಚುವಲ್ ಇಂಡಿಯಾ ಅಂತ ಒಂದು ಆಫೀಸ್ ಇದೆ. ಅದರಲ್ಲಿ ಸುಮಾರು ಎರಡು ಮೂರು ಸಾವಿರ ಬುಕ್ಸ್ ಇತ್ತು ಒಂದು ಕಾಲದಲ್ಲಿ. ಲೈಬ್ರರಿ ಅಂತ ಶುರು ಮಾಡಿದ್ರು. ಎಲ್ಲರೂ ಬುಕ್ಸ್ ತಗೊಂಡೋಗಿ ಇವಾಗ ಸುಮ್ಮನೆ ಒಂದು ಬುಕ್ಕು ಇಲ್ಲ, ತಗೊಂಡೋಗಿ ಯಾರೂ ರಿಟರ್ನ್ ಕೊಟ್ಟಿಲ್ಲ. ಆ ಥರ ಮಾಡಬಾರದು ಮಾಸ್ಟರ್ಸ್. ಇದು ಒಂದು ಕಾಮನ್ ಸೆನ್ಸು, ಇದು ಒಂದು ಬೇಸಿಕ್ ಡೀಸೆನ್ಸಿ. ಆ ಬುಕ್ಕನ್ನು ಮತ್ತೆ ಅವ್ರಿಗೆ ರಿಟರ್ನ್ ಕೊಡಬೇಕು. ಇದೊಂದು ನೆನಪಿಟ್ಕೊಳ್ಳಿ. ನಮ್ಮ ಸುತ್ತಮುತ್ತ ಯಾವಾಗಲೂ ಪುಸ್ತಕಗಳಿರ್ಬೇಕು, ಆವಾಗ ಕೈ ಹೋಗುತ್ತದೆ. ಟ್ರಾವೆಲಿಂಗಲ್ಲಿ ಬಟ್ಟೆ ಇರುತ್ತೋ, ಚಿಪ್ಸ್ ಪ್ಯಾಕೆಟ್ ಇರುತ್ತೋ, ಫೋನ್ಗಳಿರುತ್ತೋ ಇಲ್ವೋ, ಬುಕ್ ಇರಬೇಕು. ಯಾರಿಗೆ ಗೊತ್ತು ಯಾವ ಮೂಮೆಂಟಲ್ಲಿ ನಮಗೆ ಟೈಮ್ ಸಿಗುತ್ತೋ. ಒಂದು ಪಾಯಿಂಟ್ ನಾವು ಓದ್ಬೋದಲ್ವ, ಯಾವುದೋ ಒಂದು ವಿಡಿಯೋ ನೋಡ್ಬೋದು, ಒಂದು ಕೋರ್ಸ್ ನೋಡ್ಬೋದು. ಸೊ ಪ್ರತಿ ಒಬ್ಬರೂ ಜ್ಞಾನಕ್ಕೆ ಇಂಪಾರ್ಟೆನ್ಸನ್ನು ಕೊಡಿ. ಧ್ಯಾನ, ಜ್ಞಾನ. ಯಾಕೆಂದರೆ ಆತ್ಮಜ್ಞಾನ ಎಷ್ಟೊಂದು ಒಳ್ಳೆ ಪಾಯಿಂಟ್ಸು, ಎಷ್ಟೊಂದು ಹೊಸ ಪಾಯಿಂಟ್ಸ್ ನಮಗೆ ಒಂದು ಪುಸ್ತಕ, ಒಂದು ವಿಡಿಯೋಯಿಂದ ಸಿಗುತ್ತದೆ. ಆವಾಗ ಆತ್ಮ, ಓ ಇಷ್ಟೊಂದು ಜ್ಞಾನ ಇದೆಯಾ, ಈ ಒಂದು ಡೈಮೆನ್ಷನ್ ಇದೆಯಾ, ನನಗೆ ಅನುಭವ ಬೇಕು ಅಂತ ಒಂದು ದಾರಿ ಕ್ರಿಯೇಟ್ ಆಗುತ್ತದೆ. ಆವಾಗ ಮುಕ್ತಿ, ಮೋಕ್ಷ ಬರುತ್ತದೆ. ಯಾಕಂದರೆ ಅನುಭವಗಳು ಜಾಸ್ತಿ ಆಗುತ್ತದೆ. ಒಂದು ಬುಕ್ ನೀವು ಓದಿದ್ರೆ ಆ ಥರಕ್ಕೆ ನೀವು ಕನೆಕ್ಟ್ ಆಗ್ತೀರಿ. ಒಂದು ಯೋಗಾನಂದ ಪರಮಹಂಸ ಬುಕ್ ನಾವು ಮುಟ್ಟಿದ ತಕ್ಷಣ ಅವ್ರು ನಮಗೆ ಕನೆಕ್ಟ್ ಆಗ್ತಾರು. ಒಬ್ಬ ಮಹಾವತಾರ್ ಬಾಬಾಜಿ ಬುಕ್ ನಾವು ಓದಿದ್ರೆ ಅವ್ರು ನಮಗೆ ಕನೆಕ್ಟ್ ಆಗ್ತಾರು. ಒಬ್ಬ ಮಾಸ್ಟರ್ ನಿಮಗೆ ಬೇಕು ಅಂದರೆ ಆ ಪುಸ್ತಕ is the root, ಒಂದು ಚಾನಲ್. ಆ ಪುಸ್ತಕ ನಮ್ಮ ಕೈಗೆ ಬರಬೇಕು. ಆ ಪುಸ್ತಕ ಯಾವಾಗ ನಮ್ಮ ಕೈಗೆ ಸಿಗುತ್ತೋ ಆ ಮಾಸ್ಟರ್ ನಮ್ಮ ಕೈಗೆ ಸಿಗ್ ನಿಮಗೆ ಯಾರು ಬೇಕೋ ಅವ್ರ ಪುಸ್ತಕ ಓದಿ ಅಷ್ಟೇ. ಆತ್ಮಜ್ಞಾನಕ್ಕೆ ಇಂಪಾರ್ಟೆನ್ಸ್ ಕೊಡಿ.